ಇವ್ರು ಇವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ ವೆನಿಲಾ ವೆನಿಲಾ ಹೂವಿಂದು ಪರಾಗಸ್ಪರ್ಶ ಅಂದರೆ ಪಾಲಿನೇಷನ್ ಮಾಡ್ತಾ ಇದ್ದಾರೆ. ಕರೆಕ್ಟ್ ಅಲ್ವಾ aunty? Yes. So let's follow her.
ಇಲ್ಲಿದೆ ನೋಡಿ ಎಲ್ಲ. ಡೈಲಿ ಬಂದು ಮಾಡಬೇಕು,
ಹ್ಞೂ
ಬೆಳಗ್ಗೆ ಬಂದು ಮಾಡೋದು. ಹೀಗೆ
ನೋಡಿ, ಸೇಫ್ಟಿ ಪಿನ್ ತಗೊಂಡು ಪರಾಗಸ್ಪರ್ಶ ಮಾಡೋದು ಈ ಥರ.
ಕಾಣ್ತಾ
ಹ್ಞೂ
ವೆನಿಲಾ ಹೂವಿನ ಪರಾಗಸ್ಪರ್ಶ.
ಇನ್ನೊಂದು ಮಾಡಿ.
ಇನ್ನೊಂದು ಮಾಡ್ತೀರಾ?
ಹ್ಞೂ ಇದೆಲ್ಲ ಇದೆಲ್ಲ ಮುಗೀತು.
ಎಲ್ಲಿದೆ ಇನ್ನೊಂದು? ಅದು ಹುಡುಕ್ಬೇಕಲ್ವಾ?
ಇದು ಇದೆಲ್ಲ ಮಾಡಿರೋದು ಕಾಯಿ ಸೆಟ್ ಆಗಿರೋದು ನೋಡಿ. ಇದು
ಹ್ಞೂ
ಸೆಟ್ ಆಗಿಲ್ಲ ಅಂದರೆ ಇದು ಸೆಟ್ ಆಗುತ್ತೆ. ಅದು ಡೈಲಿ ಹನ್ನೊಂದು ಗಂಟೆ ಒಳಗಡೆ ಬಂದ್ ಮಾಡಬೇಕು.
ಹ್ಞೂ ಅರ್ಲಿ ಮಾರ್ನಿಂಗು.
ಹ್ಞೂ
ಮೇಲೆಲ್ಲ ಹೋಗಿದ್ರೆ ಕಷ್ಟ ಅಲ್ಲ.
ಇದರಲ್ಲಿಲ್ಲ, ಏಣಿ ಹಾಕಿ ಮಾಡ್ಬೇಕು. ಅದರಲ್ಲಿ ಏಣಿ ಇಟ್ಟು ಹೋಗಿದ್ದಾರೆ. ಏಣಿ ಮಾಡಿ ಏಣಿ ಅವ್ರು ಆ ತೋಟಕ್ಕೆ ಹೋಗಿದ್ದಾರೆ.
ಚಿಕ್ಕಪ್ಪ ಎಲ್ಲಿ? ಒಟ್ಟಿಗೆ ಹೋಗೋಣ ಅಂತ ಹೇಳ್ತಿದ್ರು.
ಹ್ಞೂ, ನಾನು ಹೋಗಿರ್ತೀನಿ ಬನ್ನಿ ಅಂತಂದ್ರ
ಯಾವ ತೋಟ?
ಅಲ್ಲಿ ಮನೆ ತೋಟ.
ಹ್ಞೂ ಹೋಗೋಣ ಬಿಡಿ ಅಲ್ಲಿ.
ಇದು ಕೆಳಗಡೆ ಇಲ್ಲ, ಇಲ್ಲಿ ಏಣಿ ಹಾಕ.
ನೋಡಿ, ಅವರ ಫಾರ್ಮಿಂಗ್ ಕಾಸ್ಟ್ಯೂಮ್ ಇದು. ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮಲ್ಲಿ ಸುಮಾರು ಜನ ಸಾಮಾನ್ಯವಾಗಿ ಚಿಕ್ಕವರಿದ್ದಾಗ ನೀವೇನಾಗಬೇಕು ಅಂತ ಕೇಳಿದ್ರೆ ನಾನು ಇಂಜಿನಿಯರ್ ಆಗಬೇಕು ಅಥವಾ ಡಾಕ್ಟ್ರ್ ಆಗಬೇಕು, ಲಾಯರ್ ಆಗಬೇಕು ಅಂತ ದೊಡ್ಡ ದೊಡ್ಡ ವೃತ್ತಿಗಳನ್ನು ನಾವು ಹೆಸರಿಸ್ತಾ ಇರ್ತೀವಿ ಅಲ್ವಾ? ಆದರೆ ನಮ್ಮಲ್ಲಿ ತುಂಬ ಕಡಿಮೆ ಜನ ರೈತರಾಗಬೇಕು ಅಂತ ಹೇಳೋದು. ಇದು ಯಾಕೆ? ಯಾಕಂದ್ರೆ ನಮ್ಗೆ ಚಿಕ್ಕ ವಯಸ್ಸಿಂದನೂ ರೈತರಾದರೆ ಶ್ರಮ ಜಾಸ್ತಿ, ಆದಾಯ ಕಡಿಮೆ ಅನ್ನೋ ಭಾವನೆ ಸಾಮಾನ್ಯ. ಹಾಗಾಗಿ ನಮಗೆ ಇರೋ, ಪರ್ಟಿಕ್ಯುಲರ್ ಆಗಿ ನನಗಿರೋ ಸುಮಾರು ಏನು ಕೃಷಿಯ ಬಗ್ಗೆ ಪ್ರಶ್ನೆಗಳನ್ನು ಮಲೆನಾಡಿನ ರೈತರಾದ ನಮ್ಮ ಚಿಕ್ಕಪ್ಪ ನಾಗಣ್ಣರವರಲ್ಲಿ ಕೇಳಿ ಕೃಷಿಯ ಬಗ್ಗೆ ಒಂದು ಕಿರು ಸಂದರ್ಶನವನ್ನು ಮಾಡೋಣ ಅಂತ ಇದ್ದೀನಿ. ಸೊ ಚಿಕ್ಕ ಚಿಕ್ಕಪ್ಪ, ನನ್ನ ಮೊದಲನೇ ಪ್ರಶ್ನೆ ಹೀಗಿದೆ: ಯಾವ
ಹಾಂ ಹಾಂ ಹೇಳಿ.
ಪ್ರಾಂಜಲಿ ಮುಖ್ಯ ಮಾಡು.
ವಯಸ್ಸಿನಲ್ಲಿ ನಿಮಗೆ ಕೃಷಿ ಬಗ್ಗೆ ಆಸಕ್ತಿ ಹುಟ್ಕೊಳ್ತು ಮತ್ತು ಯಾಕೆ?
ಅವರು ಬರಲಿ ಸೈಡಿಗೆ.
ಕೃಷಿಯಲ್ಲಿ ಆಸಕ್ತಿ ಅಂತ ಹುಟ್ಕೊಂಡಿದ್ದು ಅಂದರೆ, ನಾವು ವಿದ್ಯಾಭ್ಯಾಸ ಮುಗಿಸಿ ನಮಗೆ ಇಲ್ಲಿ ಪ್ರಾಪರ್ಟಿ ಜಾಸ್ತಿ ಇರೋದ್ರಿಂದ ಇಲ್ಲಿ ನೋಡ್ಕೊಳ್ಳೋರು ಯಾರೂ ಇಲ್ದೇ ಅನಿವಾರ್ಯವಾಗಿ ಕೃಷಿಗೆ ನಾನು ಬರಬೇಕಾಯ್ತು.
ಹ್ಞೂ ಹ್ಞೂ ಹಾಂ
ಬಂದಮೇಲೆ ಇನ್ನೇನು ಮಾಡಲೇಬೇಕು, ವಿಧಿ ಇಲ್ದೇ ಕೃಷಿ ಮಾಡ್ತಾ ಬಂದಿದ್ದೀವಿ.
ಪ್ರಾಂಜಲಿ ತಲೆ.
ಯಾವಾಗ ಅಂದರೆ ನಾವು ಪಿ ಯು ಸಿ ಮುಗಿಸಿದ ನಂತರ.
P U C
ಹ್ಞೂ
second P U C.
ಈಗ ನಮ್ಮ ಮನೇಲಿ ಎಲ್ಲರೂ ಓದ್ಕೊಂಡು ಹೊರಗಡೆ ಹೋದ ಮೇಲೆ ಇಲ್ಲಿ ಜಮೀನನ್ನು ನೋಡ್ಕೊಳ್ಳೋರು ಯಾರೂ ಇರಲಿಲ್ಲ.
ಹ್ಞೂ
ಮತ್ತು ಅಪ್ಪ ಅಮ್ಮನ್ನ ನೋಡ್ಕೊಳ್ಳೋರು ಉದ್ದೇಶದಿಂದ ನಾನು ಕೃಷಿಯಲ್ಲೇ ಉಳ್ಕೋಬೇಕಾಯ್ತು.
ಹ್ಞೂ
ಪ್ರಾಂಜಲಿ
ಹ್ಞೂ
ಹ್ಞೂ
ಟಾಪ್ ಕಟ್ಟಾಗುತ್ತೆ ನೋಡಿ.
ಹ್ಞೂ
ಓಕೆ, ಆಫ್ ಮಾಡು ಒಂದು ಸೆಕೆಂಡು. ಅದು ನೋಡಿ ಹೆಂಗೆ ಹತ್ತುತ್ತಾರೆ ಅಂತ ಇಟ್ಕೊಳ್ಳ ನಾನು. ಓ ಮೈ ಗಾಡ್, ಹೆಂಗೆ ಶೂಟ್ ಮಾಡಲಿ ನಾನು ಅಂತಲೇ ಗೊತ್ತಾಗ್ತಾ ಇಲ್ಲ. ಹೂವೇ ಕಾಣಿಸ್ತಾ ಇಲ್ಲ ನಂಗೆ. ಆ ಕಡೆಯಿಂದ ಬರ್ಬೇಕನ್ಸುತ್ತೆ.
ನೀನು ಈ ಚಿಕ್ಕ ಏಣಿ ಹತ್ತುತ್ತೀಯಾ?
ಹಾಂ, ಹತ್ಬೋದು, ಅದೇ ಕ್ಯಾಮ್ರಾ ಇಟ್ಕೋಬೇಕಲ್ಲ. ಕಾಣಿಸ್ತಾ ಇದೆ, ಮಾಡಿ.
ಕಾಣ್ತಾ ಇದೆಯಾ?
ಹಾಂ,
ಮೊದಲೆಲ್ಲ ಇಲ್ಲಿ ಕೆಳಗಡೆ ಇದ್ದ ಮುಗ್ಯಕ್ಕಾಯ್ತಿದ್ದು ಒಂದರೆ ಒಂದೂವರೆ ತಿಂಗಳಾಯ್ತು ಹೂವು ಮಾಡಕ್ಕೆ ಬಂದು.
ಹ್ಞೂ,
ಅವರು ನಮ್ಮನೆಯವರು ಅಷ್ಟು ಚೆನ್ನಾಗಿ ಮಾಡಲ್ಲ, ನಾನೇ ಮಾಡೋದಕ್ಕೆ ಬೆಳಗ್ಗೆ ಬಂದು.
ನಾವಿಲ್ಲಿ. Wow, super.
ಇದೆಲ್ಲ ಕಾಯಿ ಸೆಟ್ ಆಗಿದೆ ನೋಡಿ ಇದೆಲ್ಲ.
ಹ್ಞೂ,
ಇದು ಒಂದು ಕೆ ಜಿ ಒಣಗಿಗೆ ಇಪ್ಪತ್ತೈದು ಸಾವಿರ ಇತ್ತು,
ವಾವ್,
ಇವಾಗ ಕಡಿಮೆ ಆಗಿದೆ. ನಮ್ಗೀಗ ಅಲ್ಲಿಗೆ ಹತ್ತಕ್ಕೆ ಭಯ,
ಬೇಡ. ಓ,
ಪೂರ ಹಾಳಾಯ್ತು. ಈಗ ಹೊಸ್ದಾಗಿರ್ಲಿ ಅಂತ ಸ್ವಲ್ಪ ಹಾಕೊಂಡಿದ್ದೀನಿ,
ಇವಾಗಲೂ ಅಷ್ಟೇ ರೇಟ್ ಇದೆಯಾ?
ಮೆಣಸಾ?
ಕಡಿಮೆ. ಈಗ ಹಸಿ ಬೀನ್ಸಿಗೆ ನಾಲ್ಕೈದನೇ ವರ್ಷದಲ್ಲಿ ಐದು ಸಾವಿರ ಇತ್ತು ಹಸಿ ಬೀನ್ಸಿಗೆ.
ಹಾಂ, ಒಣಗಿತ್ತು.
ಇವಾಗ ಖಾಲಿ ಆರುನೂರು ರೂಪಾಯಿ ರೇಟ್ ಬಿದ್ದೋಗಿದೆ.
ಓ, ಸಾವಿರ ಎಲ್ಲಿ ಅಲ್ವೇನಕ್ಕ?
ನಮಗೆ ಅವತ್ತು ಮನೆ ಹತ್ರ ಇಪ್ಪತ್ತು ಕೆ ಜಿ ಸಿಕ್ಕಿತ್ತು, ಒಂದು ಲಕ್ಷ ಸಿಕ್ಕಿತ್ತು.
ಹ್ಞೂ, ಇಪ್ಪತ್ತು ಕೆ ಜಿಗೆ ವೆನಿಲಾ.
ಇಪ್ಪತ್ತು ಕೆ ಜಿಗೆ ಒಂದು ಲಕ್ಷ ದುಡ್ಡು.
ಹಾಂ, ಕಾಯಿ ಬರೀ ಬೀನ್ಸ್ ಒಣಗಿಸಿದಲ್ಲ.
ವೆನಿಲಕಾಯಿ ಬೀನ್ಸು ಒಣಗಿಸಿದ್ದಲ್ಲ. ಅಂದರೆ ಒಣಗಿಸಿದ್ದು ಅಂದರೆ ನಮಗಷ್ಟು ಸರಿಯಾಗಿ ಒಣಗ್ಸೋಕ್ಕೆ ಬರಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಅವರು ಕಂಪನಿಯವರು, ನಮ್ಮನೆಯವರು ತುಂಬ ಕೊಡಿಸ್ಕೊಡ್ತಾರೆ. ಮಡಿಕೇರಿಯೊಬ್ಬರು ಏಜೆನ್ಸಿ ಇಟ್ಕೊಂಡಿದ್ದಾರೆ, ಎಲ್ಲ ನಮ್ಮನೆಯವ್ರ ಕಾಂಟ್ಯಾಕ್ಟಿಂದ ಕೊಡ್ತಾರೆ.
ಹ್ಞೂ ಹ್ಞೂ
ಅದು ತಮಿಳ್ನಾಡಲ್ಲಿ ಇರೋದು ಅದು.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಕುಯ್ದಿದ್ದ ಬೀನ್ಸ್ ಎಲ್ಲ ತಮಿಳ್ನಾಡಿಗೆ ಹೋಗುತ್ತೆ, ಅಲ್ಲಿ ಫ್ಯಾಕ್ಟ್ರಿ ಇರೋದು.
ಹ್ಞೂ ಹ್ಞೂ.
ಸೂಪರು.